ಬುದ್ಧಿಮತ್ತೆಗೆ ಕೆಲಸ ನೀಡಿ 34 ಶಾಲೆಗಳನ್ನು ಎದುರಿಸಿದ ಈ ಮೂರು ಪ್ರೌಢಶಾಲಾ ವಿದ್ಯಾರ್ಥಿಗಳು. ಅತ್ಯಂತ ರೋಚಕವಾಗಿತ್ತು ಮೂರು ಸುತ್ತು ಪ್ರಶ್ನೆಗಳು. ರೋಚಕ ಸ್ಪರ್ಧೆಯಲ್ಲಿ ಗೆದ್ದು ಬಹುಮಾನವನ್ನು ಪಡೆದ ತಂಡಗಳು ಯಾವ ಯಾವ ಅನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಕಡಿಯಾಳಿಯ Daijiworld Udupi ಸ್ಟುಡಿಯೋದಲ್ಲಿ ಆಯೋಜಿಸಿದ್ದ ಚಾಣಾಕ್ಷ ಚಾಲೆಂಜ್ ಸೀಸನ್ 3 ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಗ್ರೀನ್ ಪಾರ್ಕ್ ಸೆಂಟ್ರಲ್ ಸ್ಕೂಲ್ team ಪ್ರಥಮ ಸ್ಥಾನ ಪಡೆದು ಪ್ರಶಸ್ತಿಯನ್ನ ಗೆದ್ದುಕೊಂಡಿತು. ನಿಟ್ಟೆಯ ಡಾಕ್ಟರ್ ಎನ್ ಶಂಕರ ಅಡ್ಯಂತಾಯ ಸ್ಮಾರಕ ಇಂಗ್ಲಿಷ್ ಮಾಧ್ಯಮ ಪ್ರೌಢಶಾಲೆ ಎರಡನೇ ಸ್ಥಾನ ಮತ್ತು ಶಂಕರಪುರದ ಸೇಂಟ್ ಜಾನ್ಸ್ ಪ್ರೌಢಶಾಲೆ ಮೂರನೇ ಸ್ಥಾನ ಪಡೆದುಕೊಂಡಿತು. ಚಾಣಾಕ್ಷ ಚಾಲೆಂಜ್ ಸೀಸನ್ 3ಯನ್ನ ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ ಪ್ರಾಯೋಜಿಸಿದ್ದು, ಇದನ್ನ ಸಿಲಾಸ್ ಪಿಯು ಕಾಲೇಜು ನಡೆಸ್ತಾ ಇದೆ. ನ್ಯಾಚುರಿಯಾ ಮತ್ತು ಕಂಪ್ಯೂಟರ್ ಗ್ಯಾಲಕ್ಸಿ ಕಾರ್ಯಕ್ರಮಕ್ಕೆ ಬೆಂಬಲ ನೀಡ್ತಾ ಇದೆ. ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯ ಮಾರಾಟ ಮತ್ತು ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕರಾದ ಮೋಹನ್ ಶೆಟ್ಟಿ, Udupi ಯ ಸೈಲಾಸ್ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಜೆಸಿಂತಾ ಸಲ್ಡಾನಾ, ಚಾಣಾಕ್ಷ ಚಾಲೆಂಜ್ 3ಯ ಕ್ವಿಜ್ ಮಾಸ್ಟರ್ ಅಲ್ವಿನ್ ದಾಂತಿ ಮತ್ತು Daijiworld Udupi ನಿರ್ದೇಶಕ ಕಿಶು ಬಾರ್ಕೂರು Daijiworld Udupi ಸ್ಟುಡಿಯೋದಲ್ಲಿ ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಭಾಗವಹಿಸಿ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಸೈಲಸ್ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಜಸಿಂತಾ ಸಲ್ಡಾನಾ ವಿಜೇತರನ್ನ ಅಭಿನಂದಿಸಿದರು.
So I deem it an honor to be here and celebrate the achievements of the winners. And I appreciate the efforts of the participants and also congratulate all the winners. And I thank Daijiworld for giving this platform to express the knowledge and skills that the students develop.
ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆಯ ಮಾರಾಟ ಮತ್ತು ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕ ಮೋಹನ್ ಶೆಟ್ಟಿ ಮಾತನಾಡಿ ಶುಭ ಹಾರೈಸಿದರು. ಕ್ವಿಜ್ ಮಾಸ್ಟರ್ ಅಲ್ವಿನ್ ದಾಂತಿಯವರು ಮಾತನಾಡಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವುದು ಇಡೀ ತಂಡಕ್ಕೆ ಸಂತೋಷ ತಂದಿದೆ ಎಂದು ಹೇಳಿದರು.
ಚಾಣಾಕ್ಷ ಸೀಸನ್ 3ಯ ಪಾರ್ಟಿಸಿಪೇಟ್ ಮಾಡಿ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ಇದು ಒಂದು ನನ್ನ ತುಂಬ ಇಷ್ಟದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಬಹಳಷ್ಟು ಕಾರ್ಯಕ್ರಮಗಳು ಆಗ್ತದೆ TV ಚಾನಲ್ಗಳಲ್ಲಿ. ಇದು ಬೇರೆ ಬೇರೆ ರೀತಿಯ ಡ್ಯಾನ್ಸ್ Program ಇರ್ಬೋದು, ಸಂಗೀತ ಇರ್ಬೋದು, ಅಥವಾ ಕಾಮಿಡಿ ಅಂತ ಬರ್ತದೆ, ಬೇರೆ ಎಂತಿಗೆ ಸಾಕಷ್ಟು ಕಾರ್ಯಕ್ರಮಗಳು ಆಗ್ತದೆ. ಆದರೆ ಕ್ವಿಜ್ ಕಾರ್ಯಕ್ರಮ ಆಗುವಂಥದ್ದು ನನ್ನ ಗೊತ್ತಿರೋ ಪ್ರಕಾರ ದೂರದರ್ಶನದ ನಾ ಸೋಮೇಶ್ವರ ಕಾರ್ಯಕ್ರಮ ತಟ್ಟಂತ ಹೇಳಿಬಿಟ್ರೆ ಇದು ಒಂದೇ ಅಂತ ಅನಿಸುತ್ತೆ. ಬೇರೆ ಯಾರು ಕೂಡ ಮಾಡ್ತಾಯಿಲ್ಲ. ಆ್ಯಕ್ಚುಲಿ ಇಂಥ ಕಾರ್ಯಕ್ರಮಗಳು ಆಗಬೇಕು. ಯಾಕೆ ಇಂಥ ಕಾರ್ಯಕ್ರಮ ಆಗಬೇಕಂದ್ರೆ ಇದರಲ್ಲಿ ಇದು ಬರೀ ಕಾಂಪಿಟಿಷನ್ ಅಲ್ಲ, ಇದರಲ್ಲಿ ಕಲಿಕೆ ಇದೆ, ಕೌಶಲ್ಯ ಅಭಿವೃದ್ಧಿ ಮಾಡ್ಕೋಬೋದು, ಅನ್ವೇಷಣೆ ಮಾಡ್ಕೊಳ್ಬೋದು, ಒಂದು ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಬೋದು. TV ನೋಡುವಂಥ ಹವ್ಯಾಸ, TV ಅಂತ ಹೇಳಿದ್ರೆ ಬರೀ ಸೀರಿಯಲ್ ನೋಡೋದಲ್ಲ, ವಾರ್ತಾ ನೋಡೋದು ಅಥವಾ ಬೇರೆ ಏನೋ Program ನೋಡೋದು, ಸೈನ್ಸ್ Program ನೋಡುವಂಥದ್ದು, ಓದು ಅಂತಂದರೆ ಕಾದಂಬರಿ ಓದೋದಲ್ಲ, ಪೇಪರ್ ಓದುವಂಥದ್ದು, ಡೈಲಿ ಪೇಪರ್ ಓದುವಂಥ ಕಾರ್ಯಕ್ರಮ, ಹೀಗೆಲ್ಲ ಇದನ್ನೆಲ್ಲ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾಲೆಡ್ಜ್ ಅನ್ನೋದು ಸುಮ್ಮನೆ ಬರುವುದಿಲ್ಲ, ಎಲ್ಲಿಂದಲೂ ಉದುರಿ ಬರುವಂಥದ್ದಲ್ಲ, ನಾವು ಪಡ್ಕೊಳ್ಳುವಂಥದ್ದು. ಅದು ಎಲ್ಲರಿಗೂ ಕೂಡ ಅದು ಓಪನ್, ಅಂದರೆ ತೆರೆದ ಪುಸ್ತಕ ಇದ್ದಾಗೆ ಎಲ್ರಿಗೂ ಕೂಡ ಅದನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇಂಥ ಒಂದು ಒಳ್ಳೆಯ ಆಪರ್ಚುನಿಟಿಯನ್ನು ನಮ್ಮ ಡೈಜಿವರ್ಲ್ಡ್ ಚಾನಲ್ ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಎಲ್ಲರ ಪರವಾಗಿ ನಾನು ಅವರಿಗೊಂದು ದೊಡ್ಡ ನಮಸ್ಕಾರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ನಮ್ಮ ಸ್ಪಾನ್ಸರ್ಸ್ ಮಾಹೆ ಇರ್ಬೋದು, ಸಿಲಾಸ್ ಇರ್ಬೋದು, ಕಂಪ್ಯೂಟರ್ ಗ್ಯಾಲಕ್ಸಿ, ನ್ಯಾಚುರಿಯಾ, ಇವರೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ಇವತ್ತು ಕ್ಯಾಶ್ ₹18,000 ಕೊಡಲಿಕ್ಕೆ ಸಾಧ್ಯವಾಗಿದೆ. ಕಳೆದ ಸೀಸನ್ನಲ್ಲಿ ನಾವು 15,000 ಕೊಟ್ಟದ್ದು. ಮುಂದೆ ತಾವು ಮನಸ್ಸು ಮಾಡಿದರೆ 25,000 ಕೊಡಲಿಕ್ಕೆ ಸಾಧ್ಯವಿದೆ, ತಾವು ಹುರಿದುಂಬಿಸಿದರೆ. ಮತ್ತು ಕ್ವಶನ್ಸ್ಗಳನ್ನು ನಾವು ಎಲ್ಲ ವಿಭಾಗದಲ್ಲಿ ಮುಟ್ಟಿಸಿದ್ದೇವೆ. ಅದು ಜನಪದ ಕಥೆಗಳು, ಗಾದೆಗಳು, ರಾಮಾಯಣ, ಮಹಾಭಾರತ. ಇದರಿಂದಾಗಿ ನಾನು ಕೂಡ ತುಂಬ ಓದಬೇಕಾಗಿ ಬರ್ತದೆ. ಆಮೇಲೆ ಫಿಲ್ಮ್ ಸಾಂಗ್ಸ್ಗಳು, ಇನ್ಸ್ಟ್ರೂಮೆಂಟ್ಸ್ಗಳು, ಡ್ಯಾನ್ಸ್ಗಳು, ಫಾರ್ಮ್ಸ್ಗಳು, ಸಂಸ್ಕೃತಿ, ಬೇರೆ ಬೇರೆ ಜಾಗ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್, ಎಲ್ಲ ಕ್ಷೇತ್ರವನ್ನು ನಾವು ಈ ಸರಿ ಮುಟ್ಟಿದ್ದೇವೆ. ಸ್ಪೆಷಲಿ the nature ಮತ್ತು ಸೈನ್ಸ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ವಿದ್ಯಾರ್ಥಿಗಳಿಗೆ ಕೆಲವೊಮ್ಮೆ ಕಷ್ಟವಾಗಿರ್ಬೋದು. ಅದು ಹೆಚ್ಚಿನ ನಮ್ಮ ರೌಂಡ್ಸ್ಗಳಲ್ಲಿ ಮೈನಸ್ ರೌಂಡ್ ಇರಲಿಲ್ಲ. ನಾವು ಯಾಕೆ ನೆಗೆಟಿವ್ ಇರಬೇಕು? ಗಳಿಸಿದ್ದನ್ನು ಕಳಿಸ್ಕೊಳ್ಳಿಕ್ಕೆ ಆಗುವುದಿಲ್ಲ, ನಾವು ಗಳಿಸಿದ್ದೇ ಹೋಗ್ತಾ ಉಂಟು.
ಪ್ರಥಮ ಸ್ಥಾನ ಪಡೆದ ಹಿರಿಯಡ್ಕದ ಗ್ರೀನ್ ಪಾರ್ಕ್ ಸೆಂಟ್ರಲ್ ಸ್ಕೂಲ್ ತಂಡಕ್ಕೆ 18,000 ರೂಪಾಯಿ ನಗದು ಬಹುಮಾನದೊಂದಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರವನ್ನು ನೀಡಲಾಯಿತು. ಎರಡನೇ ಸ್ಥಾನ ಪಡೆದ ನಿಟ್ಟೆಯ ಡಾಕ್ಟರ್ ಎನ್ ಶಂಕರ ಅಡ್ಯಂತಾಯ ಮೆಮೋರಿಯಲ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯು 12,000 ರೂಪಾಯಿ ನಗದು ಬಹುಮಾನವನ್ನು ಪಡೆದುಕೊಂಡ್ರೆ, ಮೂರನೇ ಸ್ಥಾನ ಪಡೆದ ಶಂಕರಪುರದ ಸೇಂಟ್ ಜಾನ್ಸ್ ಪ್ರೌಢಶಾಲೆಯು 6,000 ರೂಪಾಯಿ ನಗದು ಬಹುಮಾನವನ್ನು ಪಡೆದುಕೊಂಡಿತು. ಈ ಸಂದರ್ಭದಲ್ಲಿ ಸ್ಪರ್ಧಿಗಳ ಪೋಷಕರು, ಶಿಕ್ಷಕರು ಮತ್ತು daijiworld Udupi ವ್ಯವಸ್ಥಾಪಕ ಕೆವಿನ್ ರಾಡ್ರಿಗಸ್ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.